ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸ್ಪರ್ಧೆಗೆ ಬಿದ್ದಂತೆ ಬೆಲೆ ಏರಿಕೆ ಮೂಲಕ ಜನರನ್ನು ದೋಚುತ್ತಾ ಒಬ್ಬರ ಮೇಲೊಬ್ಬರು ಆರೋಪ ಹೊರಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮೇ 14ರಂದು Socialist Unity Centre of India ಜಿಲ್ಲಾ ಸಮಿತಿ ವತಿಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಜನ ವಿರೋಧಿ ನೀತಿಗಳನ್ನು ವಿರೋಧಿಸಿ ರಾಜ್ಯ ಮಟ್ಟದ ಜನ ಹೋರಾಟ ಮಾಡುತ್ತೇವೆ ಎಂದು ಎಸ್ಯುಸಿ ಕಾರ್ಯದರ್ಶಿ ಎಂ ಶಶಿಧರ್ ತಿಳಿಸಿದ್ದಾರೆ.
ನಮಸ್ಕಾರ, ನಾನು ಎಂ ಶಶಿಧರ್ ಅಂತ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಕಾರ್ಯಕಾರಿಣಿ ಸದಸ್ಯ. ಇವತ್ತು ನಮ್ಮ ಪಕ್ಷ ಎಸ್ಯುಸಿಐ ಕಮ್ಯುನಿಸ್ಟಿಂದ ಮೇ 14ನೇ ತಾರೀಕು ಬೆಂಗಳೂರಿನಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಅನೇಕ ಬೇಡಿಕೆಗಳನ್ನ ನಾವು ಸರ್ಕಾರಕ್ಕೆ ಇಟ್ಟು ಒತ್ತಾಯ ಮಾಡ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾಗಿ ಇವತ್ತು ಏನು ಬೆಲೆ ಏರಿಕೆಯಿಂದ ತತ್ತರಿಸ್ತಾ ಇದ್ದಾರೆ ಜನಗಳು. ಸೊ ಈ ಬೆಲೆ ಏರಿಕೆನ ಕಡಿಮೆ ಮಾಡೋದಕ್ಕೆ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಹಾಗೆಯೇ ಇವತ್ತು 6,000 ಶಾಲೆಗಳನ್ನ ಇವತ್ತು ಸರ್ಕಾರಿ ಶಾಲೆಗಳನ್ನ ಮುಚ್ಚೋದಕ್ಕೆ ಹೊರಟಿದ್ದಾರೆ. 6,000ಕ್ಕೂ ಹೆಚ್ಚು ಸರ್ಕಾರಿ ಶಾಲೆಗಳನ್ನ ಮುಚ್ಚೋದಕ್ಕೆ ಹೊರಟಿದ್ದಾರೆ. ಸೊ ಇದು ಬಡ ಜನರ, ರೈತರ, ಕೃಷಿ ಕಾರ್ಮಿಕರ ಮಕ್ಕಳಿಗೆ ಬಹಳ ಕಷ್ಟ ಆಗುತ್ತೆ. ಇದರ ಮೂಲಕ ಸರ್ಕಾರ ಇಡೀ ಶಿಕ್ಷಣ ಖಾಸಗಿಯವ್ರಿಗೆ ಧಾರೆ ಎರೆಯಕ್ಕೆ ಹೊರಟಿದೆ. ನಮ್ಮ ಮಕ್ಕಳನ್ನ ಹೇಗೆ ಓದಿಸೋದು, ಇನ್ನ ಇಂಥ ಪ್ರಶ್ನೆ ಜನಗಳ ಮುಂದೆ ಇವತ್ತು ಬರ್ತಾ ಇದೆ. ಸೊ ಹಾಗೇನೆ ಇವತ್ತು ಬಗರುಕುಂ ರೈತರು ಏನಿದ್ದಾರೆ, 12 ಲಕ್ಷ ಅಪ್ಲಿಕೇಶನ್ ಇವತ್ತು ಸರ್ಕಾರದ ಮುಂದೆ ಪೆಂಡಿಂಗ್ ಇದೆ. ಅಧಿಕಾರಕ್ಕೆ ಬಂದಾಗಿಂದ ಹೇಳ್ತಾ ಇದ್ದಾರೆ ಕೊಡ್ತೀವಿ ಅಂತ, ಇನ್ನೂ ಕೂಡ ಅದು ಕ್ಲಿಯರ್ ಮಾಡಿಲ್ಲ. ಕೂಡಲೇ ಅವರಿಗೆ ಪಾಣಿಗಳನ್ನ ವಿತರಿಸೋದಕ್ಕೆ ರೈತರಿಗೆ ಇದು ಮಾಡಬೇಕು. ಹಾಗೇನೆ ಇವತ್ತು ಅವರು ಬೆಳೆದಂಥ ಮಾಲ್ಗೆ ಇವತ್ತು ಬೆಲೆ ಇಲ್ಲ. ಒಂದು ಕನಿಷ್ಠ ಬೆಂಬಲ ಬೆಲೆ ಸರ್ಕಾರ ನಿಗದಿ ಮಾಡಿ ಅಂತ ಹಲವಾರು ಹೋರಾಟಗಳು ಮಾಡಿದ್ರು ಕೂಡ ಇವತ್ತು ಸರ್ಕಾರ ನಿಗದಿ ಮಾಡ್ತಾ ಇಲ್ಲ. ಮುಖ್ಯವಾಗಿ ಈ ಭಾಗದ ತೊಗರಿ ಬೆಳೆ ಏನಿದೆ, ಈ ಒಂದು ಇದಕ್ಕೆ ಆವರ್ತ ನಿಧಿ ಸ್ಥಾಪಿಸಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಆವರ್ತ ನಿಧಿ ಅಂತ ಹೇಳಿದ್ರೆ ರೊಟೇಟಿಂಗ್ ಫಂಡ್ ಅಂತ ನಾವು ಏನು ಕರಿತೀವಿ, ಅಡ್ವಾನ್ಸ್ಡ್ ಆಗಿ ಆ ಫಂಡನ್ನ ಇಟ್ಟು ಬೆಳೆ ಬರೋದಕ್ಕೂ ಮುಂಚೆನೆ ಎಲ್ಲ ಕಡೆ ಖರೀದಿ ಕೇಂದ್ರಗಳನ್ನ, ಅವಶ್ಯಕವಿರುವಷ್ಟು ಖರೀದಿ ಕೇಂದ್ರಗಳನ್ನ ತೆರಿಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೆಯೇ ಇವತ್ತು ಸರ್ಕಾರಿ ಆಸ್ಪತ್ರೆಗಳು ಏನಾಗಿದೆ, ಸರಿಯಾದಂತಹ ಇವತ್ತು ಔಷಧಿ ಸಿಗ್ತಾ ಇಲ್ಲ. ಇತ್ತೀಚೆಗೆ ನೀವು ಕೇಳಿದಿರ, ಕಳಪೆ ಔಷಧಿನ ಉಪಯೋಗಿಸಿ ಬಾಣಂತಿಯರ ಸಾವುಗಳು ಆಗಿದೆ. ಸೊ ಇವತ್ತು ಅವಶ್ಯಕ ಔಷಧಿ ಸಿಗ್ತಾ ಇಲ್ಲ, ಸಿಬ್ಬಂದಿ ಇಲ್ಲ. ಸೊ ಕೂಡಲೇ ಸರ್ಕಾರಿ ಆಸ್ಪತ್ರೆಗಳನ್ನ ಸರ್ಕಾರ ಈ ಕೂಡಲೇ ಅಲ್ಲಿಗೆ ಅವಶ್ಯಕವಿರುವಷ್ಟು ಸಿಬ್ಬಂದಿ ನೇಮಕ ಮಾಡಬೇಕು ಮತ್ತು ಔಷಧಿನ ಕೊಡಬೇಕು. ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಖಾಸಗಿ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆಗಳನ್ನ ತೆರಿಬೇಕು. ಇದ್ರ ಮೂಲಕ ಇವತ್ತು ಖಾಸಗೀಕರಣ ಏನಿದೆ ಅದಕ್ಕೆ ತಡೆ ಹಾಕಬೇಕು. ಇಲ್ಲ ಅಂತ ಹೇಳಿದ್ರೆ ಇವತ್ತು ರೈತರು ಹೇಗೆ ಆರೋಗ್ಯ ಸೌಲಭ್ಯ ಪಡ್ಕೊಳ್ಳೋಕೆ ಸಾಧ್ಯ? ಅವರು ಖಾಸಗೀಕರಣ ಆದರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡುವಂಥ ಪರಿಸ್ಥಿತಿ ಬರ್ತಾ ಇದೆ. ಸೊ ಆದ್ದರಿಂದ ಈ ಕೂಡಲೇ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೂ ಇನ್ನೊಂದು ಮುಖ್ಯವಾಗಿ ಅಂತ ಹೇಳಿದ್ರೆ, ಇವತ್ತು ನರೇಗಾ ಕಾರ್ಮಿಕರು ಬಿಸಿಲಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಅದು ಯಾವ ಇದನ್ನು ಸರ್ಕಾರ ಪರಿಗಣಿಸ್ತಾ ಇಲ್ಲ. ಸೊ ಕನಿಷ್ಠ ಅವರಿಗೆ ಒಂದು ದಿನಗೂಲಿ 600 ರೂಪಾಯಿ ನಿಗದಿ ಮಾಡಬೇಕು. ಹಾಗೆಯೇ 200 ದಿನಗಳ ಕೆಲಸನ ಕಾಯಂ ಕೊಡಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಸೊ ಇದ್ರ ಜೊತೆಗೆ ಇನ್ನೂ ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ನಾವು ರ್ಯಾಲಿ ಮಾಡ್ತಾ ಇದ್ದೀವಿ. ಸೊ ರಾಜ್ಯದ 20ಕ್ಕೂ ಹೆಚ್ಚು ಜಿಲ್ಲೆಗಳಿಂದ ರೈತರು, ಕಾರ್ಮಿಕರು, ಮಹಿಳೆಯರು ಹಾಗೂ ಎಲ್ಲ ವರ್ಗದ ಜನ ಈ ಹೋರಾಟಕ್ಕೆ ಬರ್ತಾ ಇದ್ದಾರೆ. ಈ ಹೋರಾಟನ ಗುಲ್ಬರ್ಗಾದ ಜನತೆ ಬೆಂಬಲಿಸಿ ಬಲಪಡಿಸಬೇಕು ಅಂತ ಹೇಳಿ ನಾನು ಕೇಳ್ಕೊತಾ ಎಲ್ರಿಗೂ ಕೂಡ ಈ ಮೂಲಕ ಒಂದು.